ಪೋಷಕರು ಚಿತ್ರದುರ್ಗ. SSLCಯಲ್ಲಿ ನಾನು ಕನ್ನಡ ಓದ್ಬೇಕಾದ್ರೆ ತಪ್ಪು ಓದ್ತೀನಿ, ಫಸ್ಟ್ ಹೇಳ್ಬಿಡ್ತೀನಿ. ಯಾಕೆಂದರೆ ಟೀಕಾ ಟಿಪ್ಪಣಿ ಮಾಡೋಕೆ ನಮ್ಮ ಅಣ್ಣ ಇಲ್ಲಿ ಬಂದು ನಾಳೆ ಮತ್ತೆ ಪ್ರೆಸ್ ಮೀಟ್ ಮಾಡ್ತಾನೆ. ಅದಕ್ಕೆ ಬರಲ್ಲ. ಮಾತಾಡೋದಕ್ಕೆ ಚೆನ್ನಾಗಿ ಮಾತಾಡ, ಓದೋದು ನನಗೆ ಸ್ವಲ್ಪ ತೊಂದರೆ ಇದೆ, ಏನು ತಪ್ಪೇನಿಲ್ಲ. ಹಂಗಾದ ತಕ್ಷಣ ನಾನು ಕೆಟ್ಟವನಾಗಲ್ಲ. ಅವ್ನು ಬರೀ ಪಾಸ್ ಆಗಿದ್ರೆ ಅವನೇನು ಒಳ್ಳೆಯವನಲ್ಲ. SSLCಯಲ್ಲಿ ಉತ್ತಮ. ಆಮೇಲೆ ನೀವು ಅಷ್ಟೇ, ಆ ಪಾಪ ನೀವು ಆಮೇಲೆ ರಾಹುಲ್ ಗಾಂಧಿ ಅವ್ರು ಏನು ಹೇಳಿದ್ರು, ದಯವಿಟ್ಟು ಅದನ್ನು ವಿಡಿಯೋ ನೋಡ್ಬೇಕು ನೀವು. ಅದನ್ನ ಎಷ್ಟು ತಪ್ಪು ಭಾವನೆ ಕೊಡ್ತೀರಾ ಅಂತ ಹೇಳಿದ್ರೆ, ನನಗೆ ಆಗಲ್ಲ ಅಂತ ಹೇಳಿದ್ರು ಪಾಪ ಅವರು, ಇಲ್ಲ ಮಧು ನೀನು ಮಾಡು, ಯಾಕೆಂದ್ರೆ I also leader, ನೀನು ಮಾಡಬೇಕು, ನಿನ್ನ ಫೇಸ್ ವ್ಯಾಲ್ಯೂ ಬೇಕು ಅಂತ ಪಾಪ ಅವ್ರು ಕರ್ಸಿ, ನನಗೆ ಆಗಲ್ಲ ಅಂತ ಹೇಳಿದಾಗ ನಾನು ಇಲ್ಲ ಸರ್ ಸಾರಿ, ಬೇರೆಯವ್ರು ಮಾಡಿಬಿಡ್ಲಿ ಸರ್ ಅಂತ ಹೇಳಿದಾಗ ಅದಕ್ಕೆ ಅವ್ರು ಪಾಪ ಹೇಳಿದ್ರು, ನಿಮಗೆ ಮೈಕಲ್ ಕರೆಕ್ಟಾಗಿ ಕೇಳಿ ಏನಂತ, ಇಲ್ಲ ಇಲ್ಲ ನಾನು ಲಾಸ್ಟಿಗೆ ಇಂಗ್ಲೀಷಲ್ಲಿ ಮಾತಾಡ್ತೀನಿ, ಬಂದು ಅದನ್ನ ಮತ್ತೆ ಟ್ರಾನ್ಸ್ಲೇಟ್ ಮಾಡಿ ಅಂದ್ರು. ಆಯಿತು ಅಂದೆ, ಅವ್ರು ಮರ್ತೋದ್ರಷ್ಟೇ. ಅದನ್ನ ನಾನು ಒಪ್ಪಲಿಲ್ಲ, ಯಾಕೆಂದ್ರೆ ಅವರು ಅರ್ಜೆಂಟಾಗಿ ಹೊರಡ್ಬೇಕಂತ. ಮೀಡಿಯಾದಲ್ಲಿ ಹಾಗೆಲ್ಲ ಹಾಕ್ಬಿಟ್ರೆ ನಿಮಗೆ ಬೇಕಾದಷ್ಟು ಇದಾವೆ, ಇದನ್ನ ಯಾಕೆ ತಲೆ ಕೆಡಿಸ್ಕೊತೀರಿ ನೀವು? ನಾನು I don't understand some people. ಆಮೇಲೆ ಅದರೊಳಗೆ ಈ ಉಪಯೋಗ ಇಲ್ದಿರೋ ಕೆಲವು ಹೋಲ್ಸ್ ಇದಾವೆ, ಆ ಟ್ರೋಲ್ ಮಾಡೋದು, ಕೆಟ್ಟ ಕೆಟ್ಟ ರೀತಿಯಲ್ಲಿ ಟ್ರೋಲ್ ಮಾಡೋದು. ನಾ ಹೇಳ್ತೀನಿ, ಟ್ರೋಲ್ ಮಾಡೋರಿಗೆ ನಿಮ್ಮ ಜೀವನದಲ್ಲಿ ನೀವು ಯಾವನೂ ಉದ್ಧಾರ ಆಗಲ್ಲ. ಇನ್ಮೇಲಿಂದ ನಿಮಗೆ ನಮ್ಮ ಶಾಪ. ಕೆಟ್ಟ ಟ್ರೋಲ್ ಮಾಡೋರಿಗೆ ನಾಚಿಕೆ ಆಗ್ಬೇಕು ನಿಮಗೆ. ರೀ, ಅಷ್ಟು ಜನರ ಎದುರುಗಡೆ ಕುತ್ಕೊಂಡು ಅಂತ ದೊಡ್ಡ ನಾಯಕರ ಜೊತೆಗೆ ಆ ಸ್ಟೇಜ್ ಹಂಚ್ಕೊಳ್ಳೋದೇ ಒಂದು ಪವಿತ್ರತೆ ಅಲ್ಲ. ಆ ಯೋಗ್ಯತೆ ಅವರಿಗಿರೋದಿಲ್ಲ. ಅದನ್ನ ಬಂದ್ಬಿಟ್ಟು ಟ್ರೋಲ್ ಮಾಡಿಬಿಟ್ಟು ಅದನ್ನ ಎಲೆಕ್ಷನ್ ಭಾಷಣ ಅಪ್ಪ, ಅದಕ್ಕೆ ರಾಘವೇಂದ್ರಂಗೆ ವೋಟ್ ಹಾಕ್ಬೇಕಾಗಿತ್ತ ಅಲ್ಲ. ನೋಡಿ, ಅದನ್ನ ಯಾರು ಯಾರು ಅಣ್ಣಾಮಲೈ, ಅವನೊಬ್ಬ ಅಯೋಗ್ಯ, ಅಯೋಗ್ಯ ಅಂತಾನೆ ಹೇಳಬೇಕು. ಇಲ್ಲಿ ಕುತ್ಕೊಂಡು ಎಂಥದ್ದು ನಮ್ದು ರಿಟೈರ್ಡ್ ಸ್ಯಾಲ್ರಿ ತಗೊಳ್ಳೋದು ಎಂತ ಅಂತಾರೆ ಅದಕ್ಕೆ, ರಿಟೈರ್ಡ್ ಪೆನ್ಷನ್, ಅಲ್ಲಿ ಹೋಗಿ ರಾಜಕಾರಣ ಮಾಡಿ ಇಲ್ಲಿ ಬಂದು ಪುಕ್ಷಟೆ ಭಾಷಣ ಮಾಡ್ತಾರೆ. ಇಲ್ಲಿ ಮಾನ ಮರ್ಯಾದೆ ಇದೆ. He's an IAS officer, educated, IPS, sorry, IPS officer. Common sense ಬೇಕು ಅವ್ರಿಗೆ. ಅಯೋಗ್ಯ ಅಂತ ಇನ್ನೇನು ಅನ್ಬೇಕು ಅವರಿಗೆ? ಓಯ್, ಉಸ್ತುವಾರಿ ಸಚಿವರಿಗೆ ಮಾತಾಡೋದು ನೋಡಿದ್ರಲ್ಲ ಅವು ಅಂತ ಅದು ಟ್ರೋಲ್ ಮಾಡ್ಬಿಟ್ಟು ನೋಡಿರ್ತಾನೆ, ಅವ್ರಿಗೆ ಒಂದು ಕಿಕ್ ಹೊಡೆದಿರ್ತಾನೆ. ವ್ಯಾನಲ್ಲಿ ಕುತ್ಕೊಂಡು ಏನು ಕೆಲಸ ಇರಲ್ಲ, ಈ ಕಾರಲ್ಲಿ ಹೋಗ್ಬೇಕಾರೆ. ನಾನು ಅದಕ್ಕೆ ಅದನ್ನೆಲ್ಲ ನೋಡೋದೇ ಇಲ್ಲ. ನಾನು ಯಾರ್ದಾರು ಟ್ರೋಲ್ ಮಾಡೋದ್ರೆ ಬಿಟ್ಟು ಬಿಡ್ತೀನಿ, because ಅದು waste of time. Now I tell you, ಇದು ಬಹಳ ಇಂಪಾರ್ಟೆಂಟ್. ಇದನ್ನ ಸುಮ್ಮನೆ ನಮ್ಮಲ್ಲೇ ಇರಲಿ, ಯಾಕೆಂದ್ರೆ ಓದ್ಬಿಟ್ಟು ಬಿಟ್ಬಿಡ್ಬೇಕಿಲ್ಲ. ಆಮೇಲೆ we should join hands. SSLCಯಲ್ಲಿ ಉತ್ತಮ ಅಂಕ ಪಡೆದ ಮಗ ಇಂಜಿನಿಯರಿಂಗ್ನಲ್ಲಿ ವಿಫಲನಾದರು. ಪ್ರೌಢಶಾಲೆಯಲ್ಲಿ ಗುಣಮಟ್ಟದ ಪಾಠ ಮಾಡದೆ ನಕಲು ಮಾಡಿಸಿದ್ದರ ಫಲ ಈಗ ಅನುಭವಿಸುತ್ತಿದ್ದೇವೆ. ಮಕ್ಕಳು ಉನ್ನತೀಕರಣರಾದರೂ ಅನುತ್ತೀರ್ಣರಾದರೂ ಪರವಾಗಿಲ್ಲ, ಪಾರದರ್ಶಕ ಪರೀಕ್ಷೆ ನಡೆಯಬೇಕು. ಅನುರಾಗ್, ಪೋಷಕರು, ಚಿತ್ರದುರ್ಗ. ಈಗ ನಾನು ತಪ್ಪೋದಿದ್ರೆ ಅದನ್ನು ಟ್ರೋಲ್ ಮಾಡ್ತಾರೆ ಯಾರಾದರೂ, ಮಾಡ್ಕೊಳ್ಳಿ. ಪುಕ್ಷಟೆ ಕೊಟ್ಟಿದ್ದೀನಿ ಅವ್ರಿಗೆ ಟೈಮು, ಜೂನ್ 4ನೇ ತಾರೀಕುವರೆಗೂ ಟೈಮ್ ಇದೆ. ಆದರೆ the essence ನೆನಪಿಟ್ಕೊಳ್ಳಿ. ಆ ಹೇಳಿಕೆಯ ಗಾಂಭೀರ್ಯತೆ ಏನಿದೆ, ಬಹಳ ಕಷ್ಟ ಆಗ್ತದೆ.
ಮಕ್ಕಳನ್ನ ನಾವೇ ತಪ್ಪು ಹಳಿಗೆ ಹೋಗಿ ಕೂರಿಸ್ಬಿಟ್ರೆ ನೀವೇನು ಕಲಿಸ್ತೀರೋ ಕಲಿತಾರೆ. ಹಾಡು ಕಲಿಸಿ ಹಾಡು ಕಲಿತಾರೆ, ಚೈನೀಸ್ ಲ್ಯಾಂಗ್ವೇಜ್ ಕಲಿಸಿ ಚೈನೀಸ್ ಲ್ಯಾಂಗ್ವೇಜ್ ಕಲಿತಾರೆ, ಉರ್ದು ಕಲಿಸಿ ಉರ್ದು, ತಮಿಳ್ ಕಲಿಸಿ ತಮಿಳ್, ಕನ್ನಡ ಕಲಿಸಿ ಕನ್ನಡ, ಕೊಂಕಣಿ, ನಿಮಗೆ ಆ ಕಡೆ ಒಂದು ಭಾಷೆ ಇದೆ, ನಮ್ಮ ಯಾರು ಕೊಡಗು ಭಾಷೆ ಇದೆ, ಕಲಿಸಿ ಅವ್ರು ಕಲಿತಾರೆ ಇಲ್ಲ ಅಂತ. ಈಗ ನಿಮಗೆ ಕಲಿಯಕ್ಕೆ ಹೋಗ್ರಿ ಆಗಲ್ಲ. ಮಕ್ಕಳನ್ನ ಕೂರಿಸಿ, ಚಿಕ್ಕ ಮಕ್ಕಳನ್ನ ನಿಮ್ಮನ್ನ, ಅವ್ರು ಫಾಸ್ಟಾಗಿ ಕಲಿತಾರೆ, ನೀವು ಮೆಮೊರಿ ಫುಲ್ ಆಗಿರ್ತದೆ ತಲೆ ಒಳಗೆ. So we have to be very careful. ಅನುಭವಗಳನ್ನ ನಾವು ತಗೊಂಡು ಹೋಗ್ಬೇಕಾಗ್ತದೆ. ಅದಕ್ಕೆ ಈ ಥರ ಎಕ್ಸಾಂಪಲ್ಸ್ ಬೇಡ ನಮ್ಮ ಮಕ್ಕಳಿಗೆ, ಸಿಕ್ಕಾಕೊಂಡ್ಬಿಡ್ತಾರೆ ಪಾಪ. ಆಮೇಲೆ ಅವ್ರ ಭವಿಷ್ಯ ಏನಾಗ್ಬೇಕು ಅವಾಗ ಅನ್ಸಲ್ಲ ನಮಗೆ. I think this is the time we all have to sit and talk about it and without discussion ಅವರಿಗೆ ಏನು ತೊಂದರೆ ಆಗದ ರೀತಿಯಲ್ಲಿ. I think ನೀವೆಲ್ಲ ಒಪ್ತೀರಾ ಅನ್ಸುತ್ತೆ. ಶಿವಮೊಗ್ಗ ಜಿಲ್ಲೆಯ ನಿಮ್ಮ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಅವ್ರ ಮಗ ಗ್ರಾಮೀಣ ಕೃಪಾಂಕ ಕೊಟ್ಟವ್ರು ಯಾಕೆ ಕೊಟ್ಟರು ಅಂದರೆ ಗ್ರಾಮೀಣ ಭಾಗದ ಮಕ್ಕಳು ಮೇಲೆ ಬರಬೇಕು ಅಂತ ಹೇಳಿ. ಅದಕ್ಕೆ ಎಷ್ಟೋ ಜನರು ಬಂಗಾರಪ್ಪಾಜಿಯವ್ರು ನೆನೆಸ್ಕೊಳ್ತಾರೆ. ಸಿಟಿಯಲ್ಲಿರೋರ್ನ ತುಳಿಬೇಕು ಅಂತ ಹೇಳಲ್ಲ, ಇವ್ರಿಗೂ ಒಂದು ಅವಕಾಶ ಕೊಡಿ. ಯಾಕೆಂದ್ರೆ ಅಲ್ಲಿ ವಂಚಿತರಾಗಿರ್ತಾರೆ. ಈಗ ಸರ್ಕಾರಿ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ 625 ಮಾರ್ಕ್ಸ್ ನಾವು ತಗೊಳ್ತೀವಿ ಅಂತ ಕೆಪಾಸಿಟಿ ತೋರಿಸಿದ ಮೇಲೆ I think ಇನ್ಮೇಲೆ ನನ್ನ ಕೆಲಸ ಜಾಸ್ತಿ, ನಮ್ಮ ಸರ್ಕಾರದ ಕೆಲಸ ಜಾಸ್ತಿ. ಅದಕ್ಕೇನು ನ್ಯೂನತೆಗಳಿದ್ದಾವೆ ತುಂಬ ಇದ್ದಾವೆ, ಅದನ್ನೆಲ್ಲ ಸರಿ ಮಾಡ್ತಕ್ಕಂಥದ್ದನ್ನು ನಾನು ಮಾಡ್ತೀನಿ.